ಆತ್ಮೀಯ ಸರ್ಕಾರಿ ನೌಕರರೇ, ತಮ್ಮೆಲ್ಲರಿಗೂ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ. ಇವತ್ತಿನ ಈ ವಿಡಿಯೋ ಬಹಳ ಇಂಪಾರ್ಟೆಂಟ್ ಆಗುತ್ತದೆ, ಏಕೆಂದರೆ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ ಏಳನೇ ವೇತನ ಪರಿಷ್ಕರಣೆ ಮಾಹಿತಿ ದಿನಾಂಕ ಒಂದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ನಿಗದಿಪಡಿಸಿದ ಅಂದಾಜು ವೇತನ. ಸೊ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನೋಡ್ತಾ ಬರೋಣ ನೇಮಕಾತಿ ವರ್ಷ, ಪ್ರಸ್ತುತ ವೇತನ ಮತ್ತು ಪರಿಷ್ಕೃತ ವೇತನ ಮತ್ತು ದಿನಾಂಕ ಒಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಬರುವ ಒಟ್ಟು ವೇತನ, ಒಂದು ಅಂದಾಜು ವೇತನವನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ ಈ ಒಂದು ವಿಡಿಯೋದಲ್ಲಿ. ಸೊ ಈ ಒಂದು ರಿಪೋರ್ಟ್ ತಯಾರು ಮಾಡಿದ್ದಾರೆ ಶ್ರೀ ಕಲ್ಯಾಣಪ್ಪ ಬಿಜರ್ಗೆ, ಅಸಿಸ್ಟೆಂಟ್ ಟೀಚರ್. ಬಹಳ ಬ್ಯೂಟಿಫುಲಿ ತಯಾರು ಮಾಡಿದ್ದಾರೆ ಈ ಒಂದು ರಿಪೋರ್ಟ್. ಸೊ ನೋಡ್ತಾ ಬರೋಣ. ನೇಮಕಾತಿ ವರ್ಷ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕು. ಸೊ ಪ್ರಸ್ತುತ ವೇತನ ಸೆಕೆಂಡ್ ಕಾಲಮ್ನಲ್ಲಿ ನೋಡಬಹುದು. ಥರ್ಡ್ ಕಾಲಮ್ನಲ್ಲಿ ನೀವು ನೋಡಬಹುದು ಪರಿಷ್ಕೃತ ವೇತನ. ನಾವು in the fourth column you can see ದಿನಾಂಕ ಒಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಟ್ಟು ವೇತನ, ನಿಗದಿಯಾದ ಅಂದಾಜು ವೇತನ. ಓಕೆ, ಇದರಲ್ಲಿ ವೇತನ ಬೇಸಿಕ್ ಆ್ಯಡ್ ಮಾಡಿದ್ದಾರೆ, D A, H R A, medical allowances ಮತ್ತು ಟೋಟಲ್ ಗ್ರಾಸ್ ಸ್ಯಾಲರಿ ತೋರಿಸಿದ್ದಾರೆ. ಸೊ ಒಂದು ವೇಳೆ ನಿಮ್ಮ ಬೇಸಿಕ್ ಇದರ ಸೇಮ್ ಆಗಿದ್ದರೆ ಸೊ ನಿಮ್ಮ ಸ್ಯಾಲ್ರಿ ಈ ಒಂದು ಪ್ರಕಾರ ಬರುತ್ತದೆ. ಸೊ ನೋಡ್ಬೋದು, ಬಹಳ ಸುಲಭವಾಗಿ ಮತ್ತು ಬ್ಯೂಟಿಫುಲ್ ಆಗಿ ಇದು ಒಂದು ರಿಪೋರ್ಟ್ ತಯಾರು ಮಾಡಿ ಮಾಡಿದ್ದಾರೆ. So year nineteen ninety six ಮತ್ತು nineteen ninety seven. So second ಕಾಲಮ್ನಲ್ಲಿ ನೋಡಬಹುದು ನೀವು ಪ್ರಸ್ತುತ ವೇತನ, ಪರಿಷ್ಕೃತ ವೇತನ ಮತ್ತು ಆಗಸ್ಟ್ ತಿಂಗಳಲ್ಲಿ ಬರುವ ವೇತನ. ಇಲ್ಲಿ ನೈಂಟಿ ಏಯ್ಟ್ ನೈನ್ಟೀನ್ ನೈಂಟಿ ಏಯ್ಟರ ರಿಪೋರ್ಟ್ ಇದೆ ಇದು. ನೀವು ಸ್ಕ್ರೀನ್ಶಾಟ್ ತಗೊಳ್ಬಹುದು. ಸೊ ಒಂದು ವೇಳೆ ಕ್ವಾಲಿಟಿ ಚೆನ್ನಾಗಿಲ್ಲ ಇದ್ದಿಲ್ಲ ಅಂದರೆ ನೀವು ನಿಮ್ಮ ಫೋನ್ ಕ್ವಾಲಿಟಿ ಇನ್ಕ್ರೀಸ್ ಮಾಡಿ. Year nineteen ninety nine. So ವೇತನ ಶ್ರೇಣಿ ನೋಡಿ, ವೇತನ ಶ್ರೇಣಿ. ಸೊ ಟೋಟಲ್ ಸ್ಯಾಲರಿ ಫೋರ್ತ್ ಕಾಲಮ್ನಲ್ಲಿ ನೋಡ್ತಾ ಬರ್ರಿ. ಟೂ ಥೌಸಂಡ್ ಟೂ, ನೇಮಕಾತಿ ವರ್ಷ ಎರಡು ಸಾವಿರದ ನಾಲ್ಕು, ಎರಡು ಸಾವಿರದ ಆರು. ಸೊ ವೀಕ್ಷಕರೇ, ಸ್ಕ್ರೀನ್ಶಾಟ್ ತಗೊಳ್ಬಹುದು. So year two thousand seven, two thousand eight, two thousand ten. So two thousand sixteen, ನೇಮಕಾತಿ ವರ್ಷ ಟೂ ತೌಸಂಡ್ ಸಿಕ್ಸ್ಟೀನ್, ಪ್ರಸ್ತುತ ವೇತನ, ಪರಿಷ್ಕೃತ ವೇತನ.
ಮತ್ತು ಆಗಸ್ಟ್ ತಿಂಗಳಲ್ಲಿ ಬರುವ ಒಟ್ಟು ವೇತನ ಇಯರ್ ಎರಡು ಸಾವಿರದ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತು. ಸೊ ವೀಕ್ಷಕರೇ, you can take the screenshot, year two thousand twenty three. So ನೋಡಿ ಫ್ರೆಂಡ್ಸ್, ಬಹಳ ಬ್ಯೂಟಿಫುಲ್ ಆಗಿ ಮತ್ತು ಸುಲಭವಾಗಿ ರಿಪೋರ್ಟ್ ತಯಾರು ಮಾಡಿದ್ದಾರೆ. ಸೊ ನೀವು ಲಾಭ ತಗೊಳ್ಳಿ. ಸೊ ವೀಕ್ಷಕರೇ, ನೇಮಕಾತಿ ವರ್ಷವಾರು ಈ ಮೇಲಿನ ಏಳನೇ ವೇತನ ಪರಿಷ್ಕರಣೆಯ ದಿನಾಂಕ ಒಂದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪಡೆಯುವ ಒಟ್ಟು ವೇತನ ಅಂದಾಜು ಮಾಡಲಾಗಿದೆ. ಸೊ ಧನ್ಯವಾದಗಳು ಮಿಸ್ಟರ್ ಕಲ್ಯಾಣಪ್ಪ ಬಿಜರ್ಗಿ, ಅಸಿಸ್ಟೆಂಟ್ ಟೀಚರ್ ಆದವರಿಗೆ. ಸೊ ಈ ಒಂದು ಇನ್ಫಾರ್ಮೇಷನ್ ಹೇಗಿತ್ತು ವೀಕ್ಷಕರೇ, ನಮಗೆ ಕಮೆಂಟ್ ಮಾಡಿ. ಏನಾದರೂ ಡೌಟ್ ಇದ್ದರೆ ನಾವು ಖಂಡಿತವಾಗಿ ನಿಮಗೆ ಡೌಟನ್ನು ಸಾಲ್ವ್ ಮಾಡ್ತೀವಿ. ಸೊ ಒಂದು ವೇಳೆ ಮಾಹಿತಿ ಇಷ್ಟ ಆದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹೀಗೆ ನಿಮಗೆ ಹೊಸ ಹೊಸ ಮಾಹಿತಿಗಳು ತಲುಪಿಸ್ತೇವೆ. So thank you so much.